ದಲಿತ ವಿರೋಧಿ ಜಿಲ್ಲಾಧಿಕಾರಿಗೆ, ದಲಿತ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿ ಇಟ್ಟ ಜಿಲ್ಲಾಧಿಕಾರಿಗೆ, ದಲಿತ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿಟ್ಟ ಜಿಲ್ಲಾಧಿಕಾರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಭಿನ್ನಾಭಿಪ್ರಾಯಗಳು, ನಮ್ಮ ಆಕ್ರೋಶಗಳು, ನಮ್ಮ ಅಸಮಾಧಾನ ಅದು ಇದ್ದೇ ಇರ್ತದೆ. ಆದ್ರೆ ಚಳವಳಿ ನಾವು ಕ್ರಮಿಸಬೇಕಾದ ದಾರಿ ಮತ್ತು ಗುರಿ ಬಹಳ ದೂರ ಇರುವುದರಿಂದಾಗಿ ಅಧಿಕಾರಿಗಳು ಸಣ್ಣ ಪುಟ್ಟ ತಪ್ಪು ನಮ್ಮ ಬಗ್ಗೆ ಅಸಡ್ಡೆ ತೋರಿಸಿದ್ರು ಕೂಡ ನಾವು ಅದನ್ನ ಜಗಿದು ನುಂಗಿಕೊಂಡು ಮತ್ತೆ ಅವ್ರ ಜೊತೆಗೆ ಒಳ್ಳೆಯ ಸಂಬಂಧವನ್ನ ಬೆಳೆಸಿಕೊಂಡು ಚಳವಳಿಯನ್ನ ಮುಂತೆಗೆದುಕೊಂಡು ಹೋಗಿ ಸಮಾಜ ಜೊತೆಗೆ ನಮ್ಮ ಒಂದು ಒಳ್ಳೆಯ ಸಂಬಂಧವನ್ನ ಪುನಃ ಸ್ಥಾಪಿಸಿಕೊಂಡು ಮುಂದೆ ಮುಂದೆ ಬರ್ತಾ ಇದ್ದೇವೆ. ಇದು ಈ ವಿಚಾರ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಮತ್ತೆ ಸಾಮಾಜಿಕ ಸಂಘಟನೆ ಅದೇ ರೀತಿಯಲ್ಲಿ ಹೋಗ್ಬೇಕು ಕೂಡ. ಆದ್ರೆ ಈ ಬಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರದ್ದು ಹದ್ದು ಮೀರಿದ ವರ್ತನೆಯಾಗಿ ನಮಗೆ ಬಹಳಷ್ಟು ಒಂದು ಆಕ್ರೋಶಕ್ಕೆ ಕಾರಣ ಆಯಿತು. ನಮ್ಮ ಕರುಳಿಗೆ ಕೈಯಾಕಿ ಹಿಚಕಿದ ಅನುಭವ ಆಯಿತು ನಮಗೆ. ನಮ್ಮ ಒಂದು ಏನು ನಾವು ಅವರ ಬಗ್ಗೆ ಅಭಿಮಾನವನ್ನ, ಒಂದು ನಂಬಿಕೆಯನ್ನ, ಅವ್ರ ಬಗ್ಗೆ ಒಂದು ವಿಶ್ವಾಸವನ್ನ ಇಟ್ಕೊಂಡಿದ್ದೀವಿ. ಆ ವಿಶ್ವಾಸ ಎಲ್ಲ ಅವರು ಮಣ್ಣು ಪಾಲು ಮಾಡಿದ ಒಂದು ವಿದ್ಯಮಾನ ಘಟನೆಗೆ ಅವರು ಕಾರಣೀಕರ್ತರಾದರು. ಕಳೆದ ನವೆಂಬರ್ನಲ್ಲಿ 5 ಮತ್ತು 6ನೇ ತಾರೀಕು ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾಟ, 18 ವರ್ಷ ವಯೋಮಾನದ ಒಳಗಿನ ವಾಲಿಬಾಲ್ ಪಂದ್ಯಾಟ ನಡೀತದೆ. ಆ ವಾಲಿಬಾಲ್ ಪಂದ್ಯಾಟದಲ್ಲಿ ನಮ್ಮ ಉಡುಪಿ ಜಿಲ್ಲೆಯ ವಿದ್ಯಾರ್ಥಿಗಳು ತಂಡ ಭಾಗವಹಿಸುತ್ತದೆ. ಕಾರ್ಕಳ ತಾಲೂಕು ಬೈಲೂರಿನ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ತಂಡ, ಅವರು ತಾಲೂಕು, ವಲಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆಯಾಗಿದ್ರು. ಅವರು ತಮ್ಮ ಗೆಲುವನ್ನ ದಾಖಲಿಸಿದ್ರು. ಆ ಹಿನ್ನೆಲೆಯಲ್ಲಿ ಆ ಶಾಲೆಯ, ಆ ಕಾಲೇಜಿನ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿದ್ರು. ನಾರ್ಮ್ಸ್ ಪ್ರಕಾರ ಸೋತ ತಂಡದ ವಿದ್ಯಾರ್ಥಿಗಳನ್ನು ಕೂಡ ಆ ತಂಡದಲ್ಲಿ ಅವಕಾಶವನ್ನು ಕೊಡ್ತಾರೆ. ಆದ್ರೆ ಅಲ್ಲಿ ವಿಜಯಪುರದ ತಾಳಿಕೋಟೆಯಲ್ಲಿ ನಡೆದ ಪಂದ್ಯಾಟದಲ್ಲಿ ನಮ್ಮ ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೈಲೂರಿನ ನಮ್ಮ ಹುಡುಗ ಸುಜಿತ್ ಮತ್ತು ಜಾಸೀರ್, ನಮ್ಮ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಜಾಸೀರ್ ಕೂಡ ಸ್ಥಾನವನ್ನ ಪಡೆದಿದ್ರು, ಆಟವನ್ನು ಆಡಿದ್ರು. ನಾವು ಎಲ್ಲರನ್ನ ಕೇಳಿದ್ದೇವೆ, ಬೇರೆ ಬೇರೆ ಮೂಲದಿಂದ, ನಮ್ಮ PT ಮಾಸ್ಟರ್ಗಳಿಂದ, ಅಲ್ಲಿ ಭಾಗವಹಿಸಿದ ಅಧಿಕಾರಿಗಳಿಂದ, ಕಾರ್ಕಳದ ನಮಗೆ ಬೇಕಾದ, ನಮಗೆ ನಂಬಿಕಸ್ಥ ಜನಗಳಿಂದ ಈ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ. ಬಹುಶಃ ನಮ್ಮ ವಿದ್ಯಾರ್ಥಿಗಳ ತಂಡ ಇವತ್ತು ವಿಜಯಪುರದ ತಾಳಿಕೋಟೆಯಲ್ಲಿ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾಟ ಏನಾಗಿದೆ, ಅದರಲ್ಲಿ ಭಾಗವಹಿಸಿದ ತಂಡದಲ್ಲಿ ನಮ್ಮ ಸುಜಿತ್ ಹುಡುಗ ಇದ್ದ. ಇವನೊಬ್ಬ ಅತ್ಯುತ್ತಮ ವಾಲಿಬಾಲ್ ಪ್ಲೇಯರ್, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ತಾಲೂಕು ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆ ಶಾಲೆಯ, ಆ ಕಾಲೇಜಿನ ತಂಡ ಗೆಲುವನ್ನ ಸಾಧಿಸಲಿಕ್ಕೆ ಸುಜಿತ್ನ ಪಾತ್ರ ಬಹುದೊಡ್ಡದಿದೆ. ಆತ ಆಲ್ರೌಂಡರ್ ಪ್ಲೇಯರ್ ಅವನು. ಅವನ ಅಣ್ಣ ಕೂಡ ಇವತ್ತು ಆಲ್ರೌಂಡರ್ ವಾಲಿಬಾಲ್ ನಲ್ಲಿ. ಅವರು ರಾಷ್ಟ್ರ ಮಟ್ಟದ ಪಂದ್ಯಾಟದಲ್ಲಿ ಇವತ್ತು ಭುವನೇಶ್ವರದಲ್ಲಿ ಭಾಗವಹಿಸ್ತಿದ್ದಾರೆ. ಅವ್ರ ಸ್ವಂತ ಅಣ್ಣ, ಅವನು ಕಾಲೇಜ್ ವಿದ್ಯಾರ್ಥಿ ಆಗಿದ್ದಾನೆ ಈಗ. ಸುಜಿತ್ ಕೂಡ ಅಷ್ಟೇ ಪ್ರತಿಭಾನ್ವಿತ ವಿದ್ಯಾರ್ಥಿ. ಅವನೇನಾಗಿದೆ, ತಾಲೂಕು, ವಲಯ ಮತ್ತು ಜಿಲ್ಲಾ ಮಟ್ಟದ ಪಂದ್ಯಾಟಗಳಲ್ಲಿ ಸುಜಿತ್ ತನ್ನ ತಂಡವನ್ನ ಮುನ್ನಡೆಸಿಕೊಂಡು ಬಂದು ಆಟವನ್ನ ಆಡ್ತಾನೆ. ಸಹಜವಾಗಿ ರಾಜ್ಯ ಮಟ್ಟದ ತಂಡದಲ್ಲಿ ಕೂಡ ಈತನೇ ಮುಂಚೂಣಿಯಲ್ಲಿ ಆಟ ಆಡ್ತಾನೆ. ಆದ್ರೆ ಅವನು ಸ್ವಲ್ಪ ಅದೃಷ್ಟ ಕೈ ಕೊಟ್ಟು ಸೆಮಿಫೈನಲ್ ಪಂದ್ಯಾಟದ 3 ಸೆಟ್ಗಳಲ್ಲಿ ಮತ್ತೆ ಫೈನಲ್ ಪಂದ್ಯದ ಯಾವ ಸೆಟ್ ಅಲ್ಲಿ ಕೂಡ ಅವನಿಗೆ ಆಟ ಆಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅವನ ಬಲಗೈಯ ಹೆಬ್ಬೆರಳಿಗೆ ಸ್ವಲ್ಪ ಪೆಟ್ಟಾಯ್ತು. ಸೊ ಅವನು ತಂಡದಿಂದ ಹೊರಗಿರ್ತಾನೆ. ಆಗ ಇನ್ನೊಂದು ನಮ್ಮ ಕುಂದಾಪುರದ ವಿದ್ಯಾರ್ಥಿಯನ್ನ ಅದರಲ್ಲಿ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ, ಬದಲಿ ಆಟಗಾರನಾಗಿ ತಂಡದಲ್ಲಿ ಆಟ ಆಡಿಸ್ತಾರೆ. ಆ ಹುಡುಗನು ಕೂಡ ಫುಲ್ ಮ್ಯಾಚ್ ಅಲ್ಲಿ ಆಡೋದಿಲ್ಲ, ಮಧ್ಯೆ ಮಧ್ಯೆ ಬಂದು ಆಟ ಆಡಿ ಅವನು ಕೂಡ ಹೊರಗಡೆ ಕೂತ್ಕೊಂಡಿರ್ತಾನೆ. ಏನಾಯ್ತು, ಫೈನಲ್ ಅಲ್ಲಿ ನಮ್ಮ ಉಡುಪಿ ಜಿಲ್ಲೆಯ ತಂಡವೇ ವಿನ್ ಆಯ್ತು. ವಿನ್ ಆದ್ಮೇಲೆ ನಿಮ್ಗೆಲ್ಲ ಗೊತ್ತಿದೆ, ನಿಮ್ಗೆಲ್ರಿಗೂ ಗೊತ್ತಿದೆ ಅದು ನಾರ್ಮ್ಸ್ ಗೈಡ್ಲೈನ್ಸ್ ಹೇಗಿದೆ ಅಂತ ಹೇಳಿದ್ರೆ, ಉಡುಪಿ ಜಿಲ್ಲೆಯ ಜಿಲ್ಲಾಡಳಿತದ ಜವಾಬ್ದಾರಿ ಎಷ್ಟು, ಜಿಲ್ಲಾ ತಂಡವನ್ನ ಆಯ್ಕೆ ಮಾಡುವಲ್ಲಿಗೆ ನಂತರ ಆ ತಂಡವನ್ನ ಮುನ್ನಡೆಸಲಿಕ್ಕೆ ಒಬ್ಬ ಅಧಿಕಾರಿಯನ್ನ ನಿಯುಕ್ತಿ ಮಾಡುವವರೆಗೆ ಮಾತ್ರ ಇವರು ಜವಾಬ್ದಾರಿ ಇರ್ತದೆ. ಆ ತಂಡ ವಿಜಯಪುರದ ತಾಳಿಕೋಟೆಯಲ್ಲಿ ನಡೆದ ರಾಜ್ಯ ಮಟ್ಟದ ಪಂದ್ಯಾಟದಲ್ಲಿ ಭಾಗವಹಿಸಿದಾಗ ಅಲ್ಲಿ ಅಧಿಕಾರಿ ವರ್ಗದವರು ಇರ್ತಾರೆ, ಅಲ್ಲಿ ರಾಜ್ಯ ಮಟ್ಟದ ಒಂದು ಹೈ ಪವರ್ಡ್ ಕಮಿಟಿ ಇರ್ತದೆ, ಅಲ್ಲಿನ DDPU ಇರ್ತಾರೆ, ಅಲ್ಲಿನ ಅಧಿಕಾರಿ ವರ್ಗದವರು ಇರ್ತಾರೆ. ಅವರು ಗೈಡ್ಲೈನ್ಸ್ ಪ್ರಕಾರ ಯಾರನ್ನೆಲ್ಲ ರಾಜ್ಯ ತಂಡಕ್ಕೆ ಆಯ್ಕೆ ಮಾಡಿಕೊಳ್ಬೇಕು. ಇದೇ ತಿಂಗಳು 22ನೇ ತಾರೀಕು ತೆಲಂಗಾಣದಲ್ಲಿ ನಡೆಯುವ ರಾಷ್ಟ್ರ ಮಟ್ಟದ ಪಂದ್ಯಾಕೂಟಕ್ಕೆ ಕರ್ನಾಟಕ ರಾಜ್ಯದಿಂದ ಯಾರನ್ನೆಲ್ಲ ಆಯ್ಕೆ ಮಾಡ್ಕೊಳ್ಬೇಕೆನ್ನುವ ನಿರ್ಣಯವನ್ನ ಅವ್ರು ತಗೊಳ್ತಾರೆ. ಅವ್ರು ತಗೊಳ್ಬೇಕು. ಯಾರೆಲ್ಲ ಆಟ ಆಡಿದ್ದಾರೆ, ಯಾರನ್ನೆಲ್ಲ ರಾಜ್ಯ ಮಟ್ಟಕ್ಕೆ ಸೆಲೆಕ್ಷನ್ ಮಾಡ್ಬೇಕಂತ ನೋಡಿದಾಗ ನಮ್ಮ ಸುಜಿತ್ ಮತ್ತೆ ಜಾಹಿರ್ ಕೂಡ ಆ ತಂಡದಲ್ಲಿ ಆಯ್ಕೆ ಆಗ್ತಾರೆ. ಸುಜಿತ್ ಫೈನಲ್ ಮ್ಯಾಚ್ ಅಲ್ಲಿ ಆಡದಿದ್ರು ಕೂಡ ಅವನ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಇಡೀ ಪಂದ್ಯಾವಳಿಯಲ್ಲಿ ಅವನು ತಾಲೂಕು, ಜಿಲ್ಲೆ, ವಲಯ ಎಲ್ಲೆಲ್ಲ ಆಟ ಆಡಿದ್ದಾನೆ ಅದನ್ನೆಲ್ಲ ಪರಿಗಣನೆ ಮಾಡಿ ರಾಜ್ಯ ತಂಡದಲ್ಲಿ ಸುಜಿತ್ ಅಂತ ಒಬ್ಬ ಆಟಗಾರ ಬೇಕು ಅಂತ ಹೇಳಿ ಅವ್ರು ನಿರ್ಣಯ ಮಾಡಿ ಸುಜಿತ್ನನ್ನ ತಂಡಕ್ಕೆ ಸೇರಿಸ್ಕೊಳ್ತಾರೆ. ಜಾಹಿರ್ನನ್ನು ಕೂಡ ತಂಡಕ್ಕೆ ಸೇರಿಸ್ಕೊಳ್ತಾರೆ. ತಂಡಕ್ಕೆ ಸೇರಿಸ್ಕೊಂಡು ಆ ತಂಡವನ್ನ ಪ್ರಕಟಿಸ್ತಾರೆ. ಇವರೇ ಕರ್ನಾಟಕ ರಾಜ್ಯದ 18ರ ವಯೋಮಾನದ ತಂಡ, ಇವರು ತೆಲಂಗಾಣಕ್ಕೆ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ಈ ಬಗ್ಗೆ ಎಲ್ಲ ದಾಖಲೆಗಳು ಕೂಡ ನಮ್ಮಲ್ಲಿದೆ. ಆಯ್ಕೆ ಮಾಡಿ ವಿಜಯಪುರದ ಜಿಲ್ಲಾಡಳಿತ ಉಪನಿರ್ದೇಶಕರಿಗೆ ಸೀಲ್ ಕೂಡ ಹಾಕಿದ್ದಾರೆ, ಸಿಗ್ನೇಚರ್ ಕೂಡ ಹಾಕಿದ್ದಾರೆ, ಎಲ್ಲ ಎಕ್ಸ್ಪರ್ಟ್ ಕಮಿಟಿ ಇದಕ್ಕೆ ಸೈನ್ ಹಾಕಿದೆ. ಪಾಪ ನಮ್ಮ ಸುಜಿತ್ ಕೂಡ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅವನು ಖುಷಿಯಲ್ಲಿ ಮುಂದೆ ತೆಲಂಗಾಣದ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ನಾನು ಆಟ ಆಡ್ಬೇಕೆನ್ನುವ ಉತ್ಸಾಹದಲ್ಲಿ ಇರ್ತಾನೆ. ಆದ್ರೆ ಈ ಜಿಲ್ಲಾಧಿಕಾರಿ ಅವರ ಕುಮ್ಮಕ್ಕು ಯಾವ ರೀತಿ ಇದೆ ಅಂತ ನೀವು ಆಲೋಚನೆ ಮಾಡಬೇಕು. ಈ ಅಮ್ಮ ಒಬ್ಬ ಇವರಿಗೆ ಒಬ್ಬ ರಾಜಕಾರಣಿ ಕಾಲ್ ಬರ್ತದೆ, ಇವರಿಗೆ ಒಬ್ಬ ಪವರ್ಫುಲ್ ಪೊಲಿಟಿಷಿಯನ್ ಕಾಲ್ ಮಾಡ್ತಾರೆ. ನೋಡಿ, ಫೈನಲ್ ಮ್ಯಾಚ್ ನಲ್ಲಿ ಒಬ್ಬ ಹುಡುಗ ನಮ್ಮ ಕುಂದಾಪುರದ ಕಾಲೇಜಿಂದ ಆಟ ಆಡಿದ್ದಾನೆ, ನೀವು ಅವನನ್ನ ಕೈ ಬಿಟ್ಟು ಫೈನಲ್ ಮ್ಯಾಚ್ ನಲ್ಲಿ ಆಡದೇ ಇದ್ದ ಹುಡುಗನನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದೀರಿ ಅಂತ ಹೇಳಿ ಹೇಳ್ತಾರೆ. ಕೂಡಲೇ ಇವರು ಯಾವುದೋ ಒಂದು ಪ್ರೇಮ, ಆ ರಾಜಕಾರಣಿ ಮೇಲೆ ಇವರಿಗೊಂದು ದೊಡ್ಡ ಅಭಿಮಾನ, ಅವ್ರ ಮಾತನ್ನ ಇವರು ಧಿಕ್ಕರಿಸುವ ಹಾಗೆ ಇಲ್ಲ. ಈ ಜಿಲ್ಲಾಧಿಕಾರಿಯ ನಡವಳಿಕೆ ಈ ಸಂಬಂಧ ಮಾತ್ರ ಅಲ್ಲ, ಈ ಸಂದರ್ಭ ಮಾತ್ರ ಅಲ್ಲ, ನಾನು ಅನೇಕ ಸಂದರ್ಭ ನೋಡಿದ್ದೇನೆ. ಅವರಿಗೆ ಒಂದು ವರ್ಗದ ಮೇಲೆ ವಿಶೇಷ ಪ್ರೀತಿ ಮಮಕಾರ ಇದೆ. ಇವತ್ತು ಅವರು ತನ್ನೆಲ್ಲ ಆಡಳಿತದ ಮಜಲುಗಳಲ್ಲಿ ಕೂಡ ಆ ವರ್ಗ, ಆ ಒಂದು ಪ್ರೆಷರ್ ಗ್ರೂಪ್ ಏನು ಹೇಳ್ತದೆ ಅದನ್ನು ಅವರು ಕೇಳ್ತಾರೆ. ಅದು ನನಗೆ ಗೊತ್ತಿದೆ. ಆ ರಾಜಕಾರಣಿ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ಇವರಷ್ಟಕ್ಕೆ ಇವರು ಜಿಲ್ಲೆಯಲ್ಲಿ ಒಂದು ಸಭೆ ಕರೀತಾರೆ. ಕರೆದು ನಮ್ಮ ವಿಜಯಪುರ ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತಾರೆ. ಮನವಿಯನ್ನು ಮಾಡಿಕೊಂಡು ನೀವು ನಮ್ಮ ಉಡುಪಿಯಿಂದ ಏನು ಆಯ್ಕೆ ಮಾಡಿದ್ದೀರಿ, ಉಡುಪಿ ಆಟಗಾರ ನೀವು ಬದಲಾಯಿಸ್ಕೊಳ್ಬೇಕು, ಅದರಲ್ಲಿ ಫೈನಲ್ ಮ್ಯಾಚ್ ಅಲ್ಲಿ ಆಡದಿದ್ದ ಸುಜಿತ್ನನ್ನ ನೀವು ತೆಗಿಬೇಕು, ಜಾಹಿರ್ನನ್ನ ನೀವು ತೆಗಿಬೇಕು, ಬದಲಾಗಿ ಕುಂದಾಪುರದ ಈ ವಿದ್ಯಾರ್ಥಿಯನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಹೇಳಿ ಇವರೊಂದು ಮನವಿಯನ್ನ ಇವರಾಗಿ ಕೊಟ್ಬಿಡ್ತಾರೆ ವಿಜಯಪುರಕ್ಕೆ. ಇವರ ಮನವಿ ಮೇಲೆ ವಿಜಯಪುರದ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದಾಗ ಅಲ್ಲಿನ ಹೈ ಪವರ್ಡ್ ಕಮಿಟಿ ಕೂತ್ಕೊಂಡು ಚರ್ಚೆ ಮಾಡಿ ಪಾಪ ಇವರಿಬ್ಬರು ಹುಡುಗರನ್ನ ತಂಡದಿಂದ ತೆಗಿತಾರೆ. ತೆಗೆದಾಗ ಅವ್ರು ಕ್ಲೀನ್ ಅವ್ರ ನಡವಳಿಯಲ್ಲಿ ಹೇಳಿದ್ದಾರೆ, ಉಡುಪಿ ಜಿಲ್ಲಾಧಿಕಾರಿಯವರ ಮನವಿ ಡೇಟೆಡ್ ಸೋ ಅಂಡ್ ಸೋ ಅಂತ ಹೇಳಿ ಹೇಳಿದ್ದಾರೆ.
ಈ ಜಿಲ್ಲಾಧಿಕಾರಿಗಳು ಈ ರೀತಿ ಅವರಿಗೆ ಸಂಬಂಧವೇ ಇಲ್ಲದ, ಅವರ ಜುರಿಡಿಕ್ಷನ್ಗೆ ಬರದ, ಅವರಿಗೆ ಅಧಿಕಾರವೇ ಇಲ್ಲದ ಒಂದು ಕಾರ್ಯವನ್ನು ಮಾಡಿ ವಿಜಯಪುರ ಜಿಲ್ಲಾಡಳಿತಕ್ಕೆ ಒತ್ತಡವನ್ನು ಹೇರಿ ಪಾಪ ನಮ್ಮ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಹುಡುಗನನ್ನ ರಾಜ್ಯ ತಂಡದಿಂದ ಕೈ ಬಿಡ್ಲಿಕ್ಕೆ ಇವರು ಸಫಲರಾಗ್ತಾರೆ. ಈ ಜಿಲ್ಲಾಧಿಕಾರಿಗೆ ನಾವು ಈ ಬಗ್ಗೆ ಇವ್ರು ಏನೋ ಮಾಡ್ತಾರೆ ಅಂತ ಹೇಳಿ ನಮಗೆ ಗೊತ್ತಾದಾಗ ಮೊನ್ನೆ ನಾವು ಭಾನುವಾರ 15ನೇ ತಾರೀಕು ನಾನು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರ ಸುಂದರ ಮಾಸ್ಟರು, ಅಣ್ಣಪ್ಪನಕ್ರೆ ಅವರು ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರು, ಸಾಮ್ರಾಜ್ ಬಿರ್ತಿ ಅವರು, ನಾವೆಲ್ಲ ಜಿಲ್ಲಾಧಿಕಾರಿಯವ್ರ ಮನೆಗೆ ಹೋದ್ವಿ. ಅಲ್ಲಿ ಪೊಲೀಸರೆಲ್ಲ ಇದ್ರು. ಸಾಧಾರಣ 1.5 ಗಂಟೆ ಕಾಲ ಜಿಲ್ಲಾಧಿಕಾರಿ ಮನೆಯಲ್ಲಿ ನಾವು ಕಾದಿದ್ದೇವೆ, ಅವ್ರು ಬರ್ತಾರೆ ಅಂತೇಳಿ. ನಾನೊಂದು 15 ಸರ್ತಿ ಅವ್ರಿಗೆ ಫೋನ್ ಮಾಡಿದ್ದೇನೆ, 15 ಕಾಲ್ ನನ್ನ ಮೊಬೈಲಿಂದ ಮಾಡಿದ್ದೇನೆ. ಸುಂದರ ಮಾಸ್ಟರ್ ಒಂದು 10 ಸರ್ತಿ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವರು ಫೋನನ್ನೇ ನಮ್ದು ರಿಸೀವ್ ಮಾಡ್ಕೊಳ್ಳಿಲ್ಲ. ನಮ್ಮ ಫೋನನ್ನೇ ರಿಸೀವ್ ಮಾಡುವ ಒಂದು ವ್ಯವಧಾನ ಆ ಯಮನಿಗಿಲ್ಲ. ನಂತರ ಏನಾಯ್ತು, 16 ತಾರೀಕಿಗೆ ನಾನು ಊರಲ್ಲಿ ಇರಲಿಲ್ಲ. ಸುಂದರ ಮಾಸ್ಟರ್ ಮತ್ತು ನಮ್ಮೆಲ್ಲ ಜಿಲ್ಲಾ ಸಮಿತಿಯವರು 16 ತಾರೀಕು ವರ್ಕಿಂಗ್ ಡೇ ಮತ್ತೆ ಜಿಲ್ಲಾಧಿಕಾರಿ ಕಚೇರಿ ಹೋಗ್ತಾರೆ. ಎಷ್ಟೇ ಅವ್ರಿಗೆ ಪ್ರಯತ್ನ ಪಟ್ಟರು ಕೂಡ ನಮ್ಮ ಮನವಿಗೆ ಆ ಮೇಡಮ್, ನಮ್ಮ ಜಿಲ್ಲಾಧಿಕಾರಿಯವರು ಸ್ಪಂದನೆ ಮಾಡೋದೇ ಇಲ್ಲ. ನನ್ನ ಫೋನ್ ತಕೊಳ್ಳೇ ಇಲ್ಲ ಕೊನೆಗೂ. ಅವ್ರೇನಾಗಿದೆ, ಆ ರೀತಿ ರಾಜಕೀಯ ಅಧಿಕಾರ ನಮ್ಮ ನೇತಾರ ಒಬ್ಬರನ್ನ ಖುಷಿ ಪಡಿಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಅವ್ರ ರೀತಿ ನಡವಳಿ ಮಾಡಿ ವಿಜಯಪುರಕ್ಕೆ ಅದನ್ನ ಫ್ಯಾಕ್ಸ್ ಅದನ್ನ ಕಳಿಸಿಕೊಟ್ಟು, ಆನ್ಲೈನ್ ಕಳಿಸಿಕೊಟ್ಟು ಅವರು ತಂಡವನ್ನ ಬದಲಾಯಿಸಿ ಹೊಸ ತಂಡವನ್ನ ಪ್ರಕಟ ಮಾಡುವವರೆಗೆ ಇವರು ವಿರಮಿಸುವುದೇ ಇಲ್ಲ. ನಂತರ ನಾನು ನನ್ಗೆ ಫೋನಲ್ಲಿ ಸಿಕ್ಕಿ ಕೇಳಿದಾಗ ಅವ್ರು ಹೇಳ್ತಾರೆ, ಅದು ನನ್ನ ಕೈಯಲ್ಲಿಲ್ಲ, ವಿಜಯಪುರ ಜಿಲ್ಲಾಡಳಿತ ಮಾಡಬೇಕು ಅಂತ ಹೇಳಿ. ನಾನು ಈ ಜಿಲ್ಲಾಧಿಕಾರಿಗೆ ಪ್ರಶ್ನೆ ಮಾಡ್ತೇನೆ, ಇದನ್ನೆಲ್ಲ ನೀವು ಸುಮೋಟೋ ನಿಮ್ಮಷ್ಟಕ್ಕೆ ಯಾವ ಒಬ್ಬ ರಾಜಕಾರಣಿ ಹೇಳ್ತಾನೆ, ನೀವು ಆ ವಿದ್ಯಾರ್ಥಿ ಹತ್ರ ಬಂದು ಕೈ ಬರದಲ್ಲಿ ಒಂದು ಮನವಿಯನ್ನ ಬರ್ಸ್ಕೊಳ್ತೀರಿ, ಇದಕ್ಕೆಲ್ಲ ನಿಮ್ಗೆ ಎಲ್ಲಿಗೆ ಅಧಿಕಾರ ಬಂತು? ಪಾಪ ಇದಕ್ಕೆಲ್ಲ ಕಾರಣ ನಮ್ಮ ಬೈಲೂರು ಶಾಲೆಯ ಆ PD Ratnakar Poojary ಅಂತ ಹೇಳಿ ಅವ್ರ ಮೇಲೆ ಇವರು ಗೂಬೆ ಕೂರಿಸುವ ಕೆಲಸವನ್ನು ಕೂಡ ಮಾಡಿದ್ರು. ನಾನು ಇವತ್ತು ನಿಮ್ಮೆಲ್ಲ ಪತ್ರಕರ್ತರ ಮುಂದೆ ಹೇಳೋದಿಷ್ಟೇ, ಇಷ್ಟೂ ಘಟನೆಗೆ, ಇಷ್ಟು ಒಂದು ಈ ಕೃತ್ಯಕ್ಕೆ ಕಾರಣ ಯಾರು? ಜೀವನ್ ಕುಮಾರ್ ಶೆಟ್ಟಿ ಅಂತ ಹೇಳಿ ಒಬ್ಬರು ಬಸರೂರು ಕಾಲೇಜಿನ PD director ಇದ್ದಾರೆ. ಆ ಮನುಷ್ಯ ಆ ಕಾಲೇಜಿನ ವಿದ್ಯಾರ್ಥಿ ಇದರಲ್ಲಿ ಇದ್ದಾನೆ ಅಂತ ಹೇಳಿ ಒಂದೇ ಕಾರಣಕ್ಕೆ ಅವನನ್ನ ಕರ್ಕೊಂಡು ಆ ರಾಜಕಾರಣಿಗ ಆ ಮನೆಗೆ ಹೋಗಿ ಅಲ್ಲೇನೋ ಒಂದು ಲಾಬಿ ನಡೆಸಿ ಅವನನ್ನ ಕರ್ಕೊಂಡು ಬೆಂಗಳೂರಿಗೆ ಹೋಗಿ ಪುನಃ ಜಿಲ್ಲಾಧಿಕಾರಿ ಹತ್ರ ಬಂದು ಇಷ್ಟು ಕೆಲಸವನ್ನ ಅವ್ರು ಮಾಡಿಸಿದ್ದಾರೆ. ಇಷ್ಟೂ ಕೆಲಸವನ್ನ ಅವ್ರು ಮಾಡಿಸಿದ್ದಾರೆ. ನಿಜವಾಗಿ ಕ್ರಮ ಆಗ್ಬೇಕಾಗಿರೋದು ಆ ಫಿಸಿಕಲ್ ಡೈರೆಕ್ಟರ್ ಮೇಲೆ, ಆ PT master ಮೇಲೆ ಕ್ರಮ ಆಗ್ಬೇಕು ಇವತ್ತು. ಅದನ್ನ ಬಿಟ್ಟು ಪಾಪ ನಮ್ಮ ರತ್ನಾಕರ್ ಪೂಜಾರಿ ಅವರು, ಬೈಲೂರು ಶಾಲೆಯ ರತ್ನಾಕರ್ ಪೂಜಾರಿ ಅವರು ರತ್ನಾಕರ್ ಪೂಜಾರಿ ಅವರು ಇದರಲ್ಲಿ ಯಾವುದೇ ಅವ್ರು ಕೈವಾಡ ಮಾಡಿಲ್ಲ. ಇಲ್ಲಿಯ ಉಡುಪಿಯಲ್ಲಿ ನಮ್ಮ ಬೈಲೂರು ಕಾಲೇಜಿನ ಪ್ರಿನ್ಸಿಪಾಲ್ರನ್ನ ಇವರು ಒತ್ತಡ ಹಾಕ್ತಾರೆ, DDPIಗೆ ಒತ್ತಡ ಹಾಕ್ತಾರೆ, ಎಲ್ರಿಗೂ ಒತ್ತಡ ಹಾಕಿ ಈ ಜಿಲ್ಲಾಧಿಕಾರಿಯವರು ಒಂದು ನಂತರ ಪೋಸ್ಟ್ ಡೇಟೆಡ್ ಪ್ರೊಸೀಡಿಂಗ್ಸ್ ಮಾಡಿ ಅದ್ ಬೇಕಾದ ದಾಖಲೆಗಳನ್ನೆಲ್ಲ ಇವರು ಮಾಡಿ ಇಟ್ಕೊಳ್ತಾರೆ. ನಾನು, ನೀವೆಲ್ಲ ಪ್ರಜ್ಞಾವಂತರಿದ್ದೀರಿ, ಜಾಗೃತ ಮನಸ್ಸಿನವರಿದ್ದೀರಿ. ನಾನು ಇದಿಷ್ಟನ್ನೇ ಕೇಳೋದು ನಿಮ್ಮ ಮುಂದೆ, ಇಷ್ಟನ್ನೇ ಕೇಳೋದು. ನೋಡಿ, ಒಂದು ಹೈಸ್ಕೂಲು ದಾಟಿ ಒಂದು PU ಲೆವೆಲ್ನ ವಾಲಿಬಾಲ್ ತಂಡಕ್ಕೆ ಆಯ್ಕೆ ಆಗ್ತಾರೆ. ಆ ಆಯ್ಕೆಯನ್ನ ತಪ್ಪಿಸ್ಲಿಕ್ಕೆ ಈ ಜಿಲ್ಲಾಧಿಕಾರಿ ಇಷ್ಟೆಲ್ಲ ಮಾಡ್ಬೇಕಾ? ಒಂದು ಇಡೀ ಜಿಲ್ಲೆಯ ಆಡಳಿತವನ್ನ ನಿರ್ವಹಿಸುವ ಜಿಲ್ಲಾಧಿಕಾರಿಯವರು ಇಷ್ಟೆಲ್ಲ ಮಾಡ್ಬೇಕಂತ ನಿಮ್ಗೆ ಪ್ರಶ್ನೆ ಮಾಡ್ತೇನೆ. ಒಬ್ಬ ರಾಜಕಾರಣಿಯನ್ನ ಖುಷಿ ಪಡಿಸ್ಲಿಕ್ಕೋಸ್ಕರ ಇವರು ಇಷ್ಟೆಲ್ಲ ಮಾಡ್ಬೇಕಂತ ನಿಮ್ಮ ಹತ್ರ ಪ್ರಶ್ನೆ ಮಾಡ್ತೇನೆ ನಾವು. ಇಷ್ಟು ಮಾಡಿ ಆದ್ಮೇಲೆ ತನ್ನ ಕೃತ್ಯವನ್ನ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಯಾರ್ಯಾರಿಂದ ನಮಗೆ ಫೋನ್ ಮಾಡ್ತಾರೆ, ಪ್ರತಿಭಟನೆ ಮಾಡಬೇಡಿ, ಪ್ರತಿಕೃತಿ ದಾನ ಮಾಡಬೇಡಿ ಅಂತೇಳಿ ಮತ್ತೆ ಇನ್ಫ್ಲುಯೆನ್ಸ್ ಮಾಡಿ ಫೋನ್ ಮಾಡುವ ಕೆಲಸವನ್ನ ಜಿಲ್ಲಾಧಿಕಾರಿಯವರು ಮಾಡ್ತಾರೆ. ನಾವು ಅವರ ಸೋಕಲಾಡಿ ಮುಖವಾಡವನ್ನ, ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರ ಸೋಗಲಾಡಿ ಮುಖವಾಡವನ್ನ ಸದ್ಯದಲ್ಲೇ ಬಯಲು ಮಾಡ್ತೇವೆ, ಸದ್ಯದಲ್ಲೇ ನಾವು ಬಯಲು ಮಾಡ್ತೇವೆ. ಅವರು ಜಿಲ್ಲಾಧಿಕಾರಿಯಾಗಿ ಈ ಜಿಲ್ಲೆಗೆ ಕಾಲಿಟ್ಟ ನಂತರ ಒಂದೇ ಒಂದು ದಲಿತ ಸಮುದಾಯದ ಕೆಲಸವನ್ನ ಮಾಡಿಲ್ಲ, ಒಂದೇ ಒಂದು ದಲಿತ ಸಮುದಾಯದ ಕೆಲಸವನ್ನ ಮಾಡಿಲ್ಲ. ಯಾವುದೇ ಮೀಟಿಂಗ್ ಅನ್ನು ಕೂಡ ಇಲ್ಲಿನವರೆಗೆ ಕರೀಲಿಲ್ಲ. ಉಡುಪಿಯಲ್ಲಿ ಪ್ರವಾಸೋದ್ಯಮ ಅನೇಕ ನಮ್ಮ ಅವಕಾಶಗಳಿವೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅಲ್ಲಿ ಅವಕಾಶ ಕೊಡಲಿಲ್ಲ, ಔಟ್ ಸೋರ್ಸ್ ಅಲ್ಲಿ ಅವಕಾಶ ಕೊಡಲಿಲ್ಲ. ಇವತ್ತು ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಬೀಗ ಹಾಕುವ ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ಕೂಡ ಅವರು ಗಮನ ಹರಿಸ್ತಾ ಇಲ್ಲ. ಕೇಳಿದ್ರೆ ನಾನೊಬ್ಬಳು ದೊಡ್ಡ ಸಮಾಜವಾದಿ ಚಿಂತನೆ ಉಳ್ಳವರು ಅಂತ ಹೇಳಿ ಇವತ್ತು ಪೋಸ್ಟ್ ಕೊಡ್ತಾ ಇದ್ದಾರೆ. ದಯಮಾಡಿ ನಾನು ಜಿಲ್ಲಾಧಿಕಾರಿಯವರಿಗೆ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಮುಖವಾಡ ಕಳಚುವ ದಿನ ಬಹಳ ದೂರ ಇಲ್ಲ ಇನ್ನು.